ನೈನ್ ಪಿಕಪ್ ಗಾಡಿ ಬಸ್ ಸ್ಟ್ಯಾಂಡ್ ಎದುರಿಗೆ ನೋ ಪಾರ್ಕಿಂಗ್ ಅಲ್ಲಿ ಪ್ಲೇಸ್ ಅಲ್ಲಿ ನಿಲ್ಸಿದ್ರ? ತೆಗೀರಿ ಆ ಗಾಡಿ. ಅದು ಯಾರದು?
ನಮ್ಮ ಬಾಳೆಹೊನ್ನೂರು ಇತ್ತೀಚಿನ ದಿನಗಳಲ್ಲಿ ವೇಗವಾಗಿ ಅಭಿವೃದ್ಧಿಯ ದಾರಿಯಲ್ಲಿ ಸಾಗ್ತಿದೆ. ಪಟ್ಟಣದ ಪಾರ್ಕಿಂಗ್ ವ್ಯವಸ್ಥೆ ಈಗ ಅಚ್ಚುಕಟ್ಟಾಗಿ ರೂಪಿಸಲಾಗಿದೆ. ಇದರಿಂದ ಟ್ರಾಫಿಕ್ ನಿಯಂತ್ರಣದಲ್ಲಿದೆ ಮತ್ತು ಜನರಿಗೆ ಸುಗಮ ಸಂಚಾರದ ಅನುಭವ ಸಿಕ್ಕಿದೆ. ಈ ಯೋಜನೆಯ ಮುಂದಿನ ಹಂತವಾಗಿ ಪಟ್ಟಣದ ರಸ್ತೆಗಳಲ್ಲಿ ಹೈ ಸೆಕ್ಯೂರಿಟಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇದು ನಮ್ಮ ಊರಿನ ಸುರಕ್ಷತೆಗೆ ಮತ್ತು ಶಿಸ್ತಿಗೆ ಹೊಸ ಮೆಟ್ಟಿಲು ಅನ್ಬಹುದು. ಈ ಯೋಜನೆಗೆ ಬಾಳೆಹೊನ್ನೂರು ಪೊಲೀಸ್ ಠಾಣೆ, ಪಂಚಾಯಿತಿ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು ಸಕ್ರಿಯವಾಗಿ ಕೈಜೋಡಿಸಿವೆ. ಅವರ ಸಹಕಾರದಿಂದ ಈ ಯೋಜನೆ ಮತ್ತಷ್ಟು ಬಲವಾಗಿದೆ. ವಿಶೇಷವಾಗಿ ಹೇಳಬೇಕಂದ್ರೆ, ನಮ್ಮ ಬಾಳೆಹೊನ್ನೂರು ಠಾಣೆಯ ಎಸ್ಐ ರವಿ ಸರ್ ಮತ್ತು ಅವರ ಸಿಬ್ಬಂದಿಗಳು ಈ ಕಾರ್ಯದಲ್ಲಿ ವಿಶೇಷವಾದ ಆಸಕ್ತಿ ತೋರಿದ್ದಾರೆ. ಅವರ ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತು ನಿರಂತರ ಶ್ರಮದಿಂದ ಈ ಯೋಜನೆ ಯಶಸ್ವಿಯಾಗಿ ನಡೆಯುತ್ತಿದೆ. ಹೈ ಸೆಕ್ಯೂರಿಟಿ ಕ್ಯಾಮೆರಾ ಜೊತೆಗೆ ವಿಶೇಷವಾದ ಮೈಕ್ ಅಳವಡಿಸಲಾಗಿದೆ. ಇದರಿಂದ ಯಾರಾದರೂ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದರೆ ತಕ್ಷಣ ಪ್ರಕಟಣೆ ನೀಡಲಾಗುವುದು ಮತ್ತು ಎಚ್ಚರಿಸಲಾಗುತ್ತೆ. ಸಾಮಾನ್ಯವಾಗಿ ಇಂತಹ ಸಿಸ್ಟಮ್ಗಳನ್ನ ನಾವು ದೊಡ್ಡ ದೊಡ್ಡ ನಗರಗಳಲ್ಲಿ ಕಾಣ್ತೀವಿ. ಆದರೆ ನಮ್ಮ ಬಾಳೆಹೊನ್ನೂರು ಕೂಡ ಆ ಪಟ್ಟಿಗೆ ಸೇರಿದೆ. ಇನ್ನು ಮುಂದೆ ಬಾಳೆಹೊನ್ನೂರಿನಲ್ಲಿ ಪೋಲಿಪುಂಡರಿಂದ ಅಸಭ್ಯ ವರ್ತನೆ, ಎಲ್ಲೆಂದರಲ್ಲಿ ಉಗುಳುವುದು, ಎಲ್ಲೆಂದರಲ್ಲಿ ಕಸ ಎಸೆಯುವುದು, ಇಂತಹ ಕೃತ್ಯಗಳು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಠಾಣಾಧಿಕಾರಿಗಳು ತಿಳಿಸಿದ್ದಾರೆ. ನಮ್ಮ ಊರನ್ನ ಸ್ವಚ್ಛವಾಗಿ ಮತ್ತು ಅಂದವಾಗಿ ಇಡುವುದು ನಮ್ಮೆಲ್ಲರ ಕರ್ತವ್ಯ. ಈ ವಿಶೇಷ ಕ್ಯಾಮೆರಾ ಅಳವಡಿಕೆ ಕಾರ್ಯವನ್ನ ಸನತ್ ಮತ್ತು ಅವರ ತಂಡ ಡಾಟ್ ಇನ್ ಟೆಕ್ ಸೊಲ್ಯೂಷನ್ ಬಾಳೆಹೊನ್ನೂರು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಬೈಕ್ ಚಲಾಯಿಸುವಾಗ ಹೆಲ್ಮೆಟ್ ಧರಿಸಿ, ಕಾರು ಮತ್ತು ವಾಹನ ಚಲಾಯಿಸುವಾಗ ಸೀಟ್ ಬೆಲ್ಟ್ ತಪ್ಪದೆ ಧರಿಸಿ. ಕಾನೂನು ಪಾಲಿಸಿದರೆ ನಿಮ್ಮನ್ನ ಯಾರೂ ಅಡ್ಡ ಹಾಕುವುದಿಲ್ಲ. ಈ ನಿಯಮಗಳು ನಿಮ್ಮ ರಕ್ಷಣೆಗೆ ಮತ್ತು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ. ಅಂತಿಮವಾಗಿ ಹೇಳಬೇಕಾಗಿದ್ದು, ನಮ್ಮ ಬಾಳೆಹೊನ್ನೂರು ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಿದೆ. ಅಭಿವೃದ್ಧಿಯ ದಾರಿಯಲ್ಲಿ ಮುನ್ನಡೆಯುತ್ತಿರುವ ಈ ಪ್ರಯತ್ನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ಹೆಮ್ಮೆ ಪಡೋಣ ಮತ್ತು ಗೌರವಿಸೋಣ. ಈ ಮಾಹಿತಿಯನ್ನು ಆದಷ್ಟು ನೀವು ರೀಪೋಸ್ಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರನ್ನು ಟ್ಯಾಗ್ ಮಾಡಿ ಮತ್ತು ಜಾಗೃತಿಗೊಳಿಸಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.